Hello friends, good morning. Janu Doddapapayya Kannada ಬ್ಲಾಗ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್, ನಾವಿವತ್ತು ನಮ್ಮ ಅಪ್ಪದು ಬರ್ತಡೇ ಇರೋದ್ರಿಂದ ನಾವು ದೊಡ್ಡೇಗೌಡನಕೊಪ್ಪಲು ಶ್ರೀರಂಗಪಟ್ಟಣ ತಾಲೂಕು ಸಾಯಿಬಾಬಾ ಕಾವೇರಿ ಸಾಯಿಧಾಮಕ್ಕೆ ಬಂದಿದ್ದೀವಿ. ನೀವೆಲ್ಲ ಇವಾಗ ನಾನು ಆಲ್ರೆಡಿ ಒಂದು ಲಾಗ್ನ ಮಾಡಿ ತೋರಿಸಿದ್ದೆ. ಇದು ಶಿರಡಿ ಸಾಯಿಬಾಬಾ ಥರನೇ ಸೇಮ್ ಇಲ್ಲಿ ಅಲ್ಲಿಂದ ಗುಣಿ ಮತ್ತು ಶಿಲೆನ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋಂಥದ್ದು. ಸುಮಾರು ಇಲ್ಲಿ 10 ಎಕರೆ ಇದರಲ್ಲಿ ದೇವಸ್ಥಾನ ಇದೆ. ಫುಲ್ಲು ಗ್ರೌಂಡು ಎಷ್ಟು ಎಕರೆ ಇದೆ ಅಂತ ನನಗೆ ಇನ್ಫಾರ್ಮೇಷನ್ ಸರಿಯಾಗಿ ಗೊತ್ತಿಲ್ಲ. ಗುರುಗಳಿಗೆ ಕೇಳ್ಬಿಟ್ಟು ಇನ್ನೊಂದು ಸಲ ಲಾಗ್ನ ಮಾಡ್ತೀನಿ. ಬನ್ನಿ, ಇವಾಗ ನಾವು ಒಳಗಡೆ ಹೋಗ್ತಾಯಿದ್ದೀವಿ. ಇದು ಮೊದಲು ಒಂದು ಗುಡಿಸಲು ಥರ ಇತ್ತು. ಆವಾಗ ಸ್ವಾಮೀಜಿಗೆ ಪ್ರೇರೇಪಣೆ ಆಗಿ ಅಲ್ಲಿಂದ ಶಿರಡಿಯಿಂದ ತಂದು ಇಲ್ಲಿ ಹಾಕಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಇದನ್ನ ಕಥೆನೇ ಹೇಳ್ತಾ ಇರ್ತಾರೆ. ಇಲ್ಲಿ ನಾನು ಯಾವಾಗೂ ಹುಣ್ಣಿಮೆ ಮತ್ತು ಗುರುವಾರ ಬರ್ತಾ ಇರ್ತೀವಿ. ನಮಗೆ ಅಪ್ಪು ಬರ್ತಡೇ ಹುಣ್ಣಿಮೆ ದಿನ ಸಿಕ್ಕಿರೋದ್ರಿಂದ ನಾವು ಸಹ ಹುಣ್ಣಿಮೆ ದಿನ ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು. ನೀವು ನೋಡ್ತಿರ್ಬೋದು, ಇಲ್ಲಿ ಬರ್ತಡೇ ಮತ್ತು ಮದುವೆ ಫಂಕ್ಷನ್ನು ಇಲ್ಲೆಲ್ಲ ಹಾಲ್ಗಳೆಲ್ಲ ಸಿಗುತ್ತವೆ. ಮತ್ತು ಇಷ್ಟು ಪರ್ ಡೇ ಅಂತ, ಒಂದು ದಿನಕ್ಕೆ 2 ದಿನಕ್ಕೆ ಅಂತ ಚಾರ್ಜಸ್ ಸಹ ಇರುತ್ತೆ. ಬಟ್ ಅಲ್ಲಿ ಚೌಟ್ರಿಗಿಂತ ಹೋಲಿಸ್ಕೊಂಡ್ರೆ ಇಲ್ಲಿ ಕಡಿಮೆನೇ ಇರುತ್ತೆ. ಪ್ರಕೃತಿ ಮಡಿಲಲ್ಲಿ ಕಾವೇರಿ ಪಕ್ಕದಲ್ಲೇ ಇರೋದ್ರಿಂದ ಇಲ್ಲಿ ಒಂಥರ ಬರ್ತಡೇ ಮತ್ತು ಏನಾದ್ರು ಪ್ರೋಗ್ರಾಮ್ಗಳು, ಫಂಕ್ಷನ್ನು, ನಾಮಕರಣ, ಮದುವೆ ಸಮಾರಂಭಗಳಿಗೆ ತುಂಬ ಚೆನ್ನಾಗಿದೆ. ನೋಡಿ, ಯಾರಿಗಾರು ಇಷ್ಟ ಆದರೆ ಸಾಯಿಬಾಬಾದಲ್ಲಿ ಬನ್ನಿ. ನಾನು ಸಹ ಸ್ಯಾರಿನ ಹಾಕ್ಕೊಂಡು ಹೋಗಿದ್ದೆ ಅಪ್ಪು ಬರ್ಡೇ ಆಗೋದ್ರಿಂದ. ಈಗ ಎಲ್ಲ ಪೂಜೆ ಎಲ್ಲ ಮುಗಿಸಿ ಇಲ್ಲಿ 1 ಗಂಟೆಯಿಂದ ಆರಾಧನೆ ಮಾಡೋಕ್ಕೆ ಮತ್ತು ಪೂಜೆ ಮಾಡೋದಕ್ಕೆ ಬೆಳಿಗ್ಗೆ 6 ಗಂಟೆಯಿಂದಲೇ ಸ್ಟಾರ್ಟ್ ಆಗುತ್ತೆ. ನಾವು ಯಾವಾಗಲೂ ಪ್ರೇಯರ್ಗೆ ಹೋಗೋದ್ರಿಂದ ನಾವು 12:30 ಹೊರಟ್ರೆ 1 ಗಂಟೆಗೆ ಪ್ರೇಯರ್ ಸ್ಟಾರ್ಟ್ ಆಗುತ್ತೆ. ಕೂತ್ಕೊಂಡು ನಮಗೇನು ಅನಿಸಿದೆ ಅದನ್ನು ನಾವು ಪೂಜೆನ ಮಾಡ್ಬೋದು. ಇವಾಗ ನೀವು ನೋಡ್ತಿರ್ಬೋದು, ಇದು ಫುಲ್ಲು ಸರೌಂಡಿಂಗ್ ಎಲ್ಲ ದೊಡ್ಡ ದೊಡ್ಡದು ಹಾಲ್ಗಳಿದೆ. ಇದೇನಾರು ಫಂಕ್ಷನ್ ಮಾಡೋದಕ್ಕೆ ಹಾಲು, ಕೆಳಗಡೆ ಡೈನಿಂಗ್ ಊಟದ ವ್ಯವಸ್ಥೆ ಸಹ ಇದೆ. ನೀವು ಬನ್ನಿ, ಈಗ ಒಳಗಡೆ ತೋರಿಸ್ತೀನಿ. ನೋಡಿ ಎಷ್ಟು ದೊಡ್ಡದಾಗಿದೆ ಊಟದ್ದು. ಇಲ್ಲಾಂದರೂ ಒಂದು 2000 3000 ಜನ ಕೂತ್ಕೊಂಡು ಊಟ ಸಹ ಮಾಡ್ಬೋದು. ಇದನ್ನು ಊಟ ಮಾಡ್ಕೊಂಡು ಅಲ್ಲೆಲ್ಲ ಒಂದು ನೋಡ್ಕೊಂಡು ಫೋಟೋ ಎಲ್ಲ ತಗೊಂಡು ಬನ್ನಿ. ಇವಾಗ ಕಾವೇರಿದು ನೀರಿನ ಪಕ್ಕನೇ, ಕಾವೇರಿ ಹೊಳೆ ಪಕ್ಕನೇ ಸಾಯಿಬಾಬಾ ಇರೋದು. ಅದಕ್ಕೆ ಇದು ಕಾವೇರಿ ಸಾಯಿಧಾಮ ಅಂತ ಹೆಸರು ಸಹ ಇದೆ. ಇದು ನವಗ್ರಹ ಇದೆ ಮುಂದೆಗಡೆ, ಇದೇನೇ ಸಾಯಿಬಾಬಾ ಅವರು ಮುಂದೆ ಇರೋಂಥದ್ದು. ಈಗ ಮುಂದೆಗಡೆ ಅಲ್ಲಿ ಬನ್ನಿ, ಈಗ ಅಲ್ಲಿ ಒಳಗಡೆ ಹೋಗೋಣ. ಅಲ್ಲೊಂದು ಗುಣಿ ಪೂಜೆ ಮಾಡೋಂಥದ್ದು. ಅಲ್ಲಿ ವನದೇವತೆ ಸಹ ಇದೆ. ಸುಮಾರು ವರ್ಷಗಳಿಂದ ವನದೇವತೆಗೆ ಅಮಾವಾಸ್ಯೆ ದಿನ ಪೂಜೆ ಮಾಡ್ತಾರೆ. ಇಲ್ಲಿ ಕುಟುಂಬ ಸಹಿತ ಇಲ್ಲೆಲ್ಲ ಬಂದು ಪೂಜೆ ಸಹ ಮಾಡ್ಬೋದು. ಗುಣಿ ಪೂಜೆ ಅಂತ ಮಾಡ್ತಾರೆ, ಪಾಪ ಕರ್ಮಗಳನ್ನು ಸುಡೋಂಥದ್ದು. ಇದು ನೀವೆಲ್ಲ ನೋಡ್ತಿದ್ರಲ್ಲ ಈಗ ನೋಡಿ, ಅದೇ ಕಾವೇರಿ. ಇಲ್ಲಿ ಹೊಳೆ ತುಂಬ್ಕೊಬಿಡುತ್ತೆ ಅಂದ್ಬಿಟ್ಟು ಎಲ್ಲ ಈ ಕಡೆ ಎಲ್ಲ ಮೆಟ್ಲಿತ್ತು. ಇದೆಲ್ಲ ಮೆಟ್ಲೆಲ್ಲ ಏನೂ ಇರಲಿಲ್ಲ. ಹೊಳೆ ತುಂಬಿದಾಗ ನೀರು ಜಾಸ್ತಿ ಮಳೆ ಎಲ್ಲ ಬಂದಾಗ ಅಂದ್ಬಿಟ್ಟು ಈ ಥರ ಮಾಡಿದ್ದಾರೆ ಸೇಫ್ಟಿಗೆ. ಈಗ ಬನ್ನಿ, ಎಲ್ಲ ಫುಲ್ಲು ಒಂದು ಕವರಿಂಗ್ ತೋರಿಸ್ತೀನಿ. ನಮ್ಮ ಅಪ್ಪು ಬರ್ಡೇ ಎಲ್ಲರೂ ವಿಶ್ ಮಾಡಿಬಿಡಿ.
ಮೇಲ್ಗಡೆ ಮೊಸಳೆ ಇದೆ, ನಾನು ಬರಲ್ಲ ಅಂತ ಇದೆ, ಅದಕ್ಕೆ ಏನಾಗಲ್ಲ ಹೋಗಿ ಅಂತ ಇದೆ ನಮ್ಮಪ್ಪು. ನೋಡಿ ಕಾವೇರಿ ಸಾಯಿಧಾಮ ಅನ್ನೋದು ಇದನ್ನು ಕಾವೇರಿದು ತುಂಬ ಚೆನ್ನಾಗಿತ್ತು. ಬರ್ಡೇ ಎಲ್ಲ ಹಾಗಾಗಿ ಶುಕ್ರವಾರ ಬಿದ್ದಿರೋದ್ರಿಂದ ನಾವು ಅದು ಹುಣ್ಣಿಮೆನೂ ಸಹ ಅವತ್ತೇ ಇತ್ತು ನಮಗೆ. ಎಲ್ಲರೂ ನೋಡ್ತಿದ್ರಲ್ಲ. ಬನ್ನಿ ಈಗ ನಾವು ಗೌತಮ, ಅಲ್ಲಿಂದನೇ ಗೌತಮ ಬುದ್ಧದ್ದು ಒಂದು ಕ್ಷೇತ್ರ ಇದೆ, ಗೌತಮ ಕ್ಷೇತ್ರ ಅಂತ. ನಿಜವಾಗ್ಲೂ ನಾವು ಇಲ್ಲೇ ಇದ್ದು ಪಾಂಡವಪುರ ಇದನ್ನು ನೋಡಿರಲಿಲ್ಲ. ನನಗಂತೂ ತುಂಬ ಇಷ್ಟ ಆಯಿತು. ಯಾಕೆಂದರೆ ಅವತ್ತು ತುಂಬ ವಿಶೇಷವಾಗಿ ಪೂಜೆ ಇತ್ತು. ನನ್ನ ಆರಾಧ್ಯ ದೈವ ಮಂಜುನಾಥನಿಗೆ ಪೂಜೆ ಇತ್ತು. ನೋಡಿ ಸಖತ್ ಖುಷಿ ಆಯಿತು ಮಂಜುನಾಥನ. ನಾನು ಇಲ್ಲಿ ಸುಮಾರು ವರ್ಷದಿಂದ ಸಾಯಿಬಾಬಾಗೆ ಬರ್ತಾನೆ ಇದ್ದೀವಿ, ಬಟ್ ಇಲ್ಲಿ ಗೌತಮ ಕ್ಷೇತ್ರದಲ್ಲಿ ಈ ಥರ ಎಲ್ಲ ಪೂಜೆ ಇದೆ ಮತ್ತು ಈ ಥರ ಎಲ್ಲ ಇಲ್ಲಿ ಒಂದು ಗೌತಮ ಬುದ್ಧ ಇದೆ ಅಂತ ನಮ್ಮಪ್ಪು ನಾನು ಮಂಜುನಾಥನ ಪ್ರೇಯರ್ ಮಾಡ್ತಾಯಿದ್ದೆ ಅಂತ ವಿಡಿಯೋ ಎಲ್ಲ ಮಾಡಿದ್ದೇನೆ. ನೋಡಿ ಇದೆಲ್ಲ ಸ್ವಾಮೀಜಿಗಳು ಲಿಂಗದ ರೂಪದಲ್ಲಿ ಇದು ಕೂತಿದ್ದಾರೆ ಅಂತ ಎಲ್ಲನೂ ಇದು ಮಾಡಿದ್ದಾರೆ. ಅದೆಲ್ಲ ಫುಲ್ಲು ಒಂಥರ ಸಬ್ ಸಬ್ ಥರ ಮಾಡಿ ಚೆನ್ನಾಗಿ ಮಾಡಿದರು. ಲಿಂಗಗಳೆಲ್ಲ ಇತ್ತು. ಇದು ಯಾರೋ ಗುರುಗಳೆಲ್ಲ ಇದ್ದರು, ಪೂಜೆ ಎಲ್ಲ ಮಾಡಿಸೋರಿದ್ರು, ಎಲ್ಲ ಮಾಡ್ತಾಯಿದ್ರು, ಪರ ಎಲ್ಲ ಮಾಡ್ತಾಯಿದ್ರು, ಬರೋ ಥರ ಮಾಡ್ತಾಯಿದ್ರು, ಊಟ ಗೀಟ ಹಾಕಿಸ್ತಾಯಿದ್ರು. ಗೌತಮ್ ಕ್ಷೇತ್ರ ಅಂತ ಕಾವೇರಿ ಸಾಯಿಧಾಮಕ್ಕೆ ಹೋಗೋ ಈ ಕಡೆ ಇದೆ. ಇದಂತೂ ತುಂಬ ಚೆನ್ನಾಗಿತ್ತು, ನಾನು ನೋಡಿರಲಿಲ್ಲ. ಇದನ್ನು ಮುಗಿಸು ಈಗ ನಮ್ಮ ಮನೆಗೆ ಹೊರಡ್ತಾ ಇದ್ವಿ. ಬನ್ನಿ ಗೌತಮ್ ಕ್ಷೇತ್ರಕ್ಕೆ ಹೋಗೋಕ್ಕೆ ತೋರಿಸ್ತೀನಿ ದಾರಿ. ಸ್ವಲ್ಪ ನೀಟಾಗಿಲ್ಲ, ಪರವಾಗಿಲ್ಲ, ಹೋಗ್ಬೋದು. ಗಾಡೀಲಾದರೂ ಹೋಗ್ಬೋದು, ಕಾರಲ್ಲೂ ಹೋಗ್ಬೋದು. ಅಂತ ಏನು ರೋಡೇನು ಹಾಳಾಗಿಲ್ಲ. ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಒಳಗಡೆ ಹೋಗೋಷ್ಟ್ರೊಳಗಡೆ. ನೋಡಿ ಇದೆ ಗೌತಮ್ ಕ್ಷೇತ್ರ. ಅಲ್ಲಿಂದ ಮನೆಗೆ ಬಂದ್ವಿ. ಹೋಳಿ ಆಡ್ತಾಯಿತ್ತು ಮಕ್ಕಳೆಲ್ಲ. ಹೋಳಿ ಹಬ್ಬ ಅಂತಂದರೆ ಮೊದಲೆಲ್ಲ ನಾವು ಮನೆಯಲ್ಲಿ ಅಪ್ಪ ಅಮ್ಮ ಹೋಳಿ ಬಣ್ಣ ತಗೊಳ್ಳೋದು, ಪಾಪ ಅವ್ರ ಹತ್ರ ಏನು ಕಾಸು ಕೊಡ್ತಿರ್ಲಿಲ್ವಲ್ಲ, ಹಾಗಾಗಿ ಅರಿಶಿನ ಕುಂಕುಮದಲ್ಲೇ ಆಡ್ತಾಯಿದ್ವಿ. ಎಲ್ಲರಿಗೂ ಹ್ಯಾಪಿ ಹೋಳಿ. ಹಾಗೆ ನನ್ನ ತಾಯಿ ಬನ್ನಾರಮ್ಮನ ಹತ್ರನೂ ಬಂದು ಪೂಜೆಯನ್ನು ಮುಗಿಸಿ ನಾವು ಇವಾಗ ಅಪ್ಪು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಬನ್ನಿ ಎಲ್ಲಿ ಅಂತ ತೋರಿಸ್ತೀನಿ ನೋಡಿ. ರಾಯನು ಸಹ ನಾನು ಬರ್ತೀನಿ ಅಂತ ಹೆಂಗೆ ನೋಡ್ತಿದ್ದಾನೆ. ರಾಯನು ನಾನು ಕಾರಲ್ಲಿ ಬರಬೇಕು, ಇವನಿಗೆ ಕಾರ್ ಹೋಗೋದು ಗಾಡೀಲಿ ಹೋಗೋದು ಅಂದರೆ ತುಂಬ ಇಷ್ಟ. ನಾವು ಕರ್ಕೊಂಡು ಹೋಗಲ್ಲ ಅಂತ ಅಂದ್ರೂ ಬಿಡ್ತಾಯಿಲ್ಲ, ಗೇಟ್ ಓಪನ್ ಮಾಡೋಕ್ಕೇ ಕೂತ್ಬಿಟ್ಟಿದ್ದಾನೆ. ಬನ್ನಿ ಈಗ ಎಲ್ಲರೂ ಟೀಮ್ಗಳೆಲ್ಲ ಒಯ್ತಾಯಿದ್ವಿ. ಸವಿತಕ್ಕ, ನಾವು, ಬಾಡಿಗೆ ಮನೆಯವರೆಲ್ಲ ಹೋಗ್ತಾಯಿದ್ವಿ ನೋಡಿ. ಇದು ಕನಗುಮರಡಿಲಿ ಓಪನ್ ಆಗಿರುವಂಥ ಅಂಕನಾಥೇಶ್ವರ ದೇವಸ್ಥಾನ. ನಾನು ವೀಡಿಯೋದಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ವೀಡಿಯೋಗಳನ್ನ ಜಾಸ್ತಿ ಜಾಸ್ತಿ ನೋಡ್ತಾಯಿರಿ. ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆ. ಎಲ್ಲರಿಗೂ ಸಬ್ಸ್ಕ್ರೈಬರ್ ಆಗಿದ್ದರೆ 1Kದು ಸೆಲೆಬ್ರೇಷನ್ನು ಮಾಡಿದ್ದೀನಿ, ಅದನ್ನು ನಾನು ವೀಡಿಯೋ ಸಹ ಹಾಕ್ತೀನಿ. ಬನ್ನಿ ಈಗ ನೋಡಿ ಎಲ್ಲರೂ ಅಂಕನಾಥೇಶ್ವರಕ್ಕೆ ಹೋಗ್ತಾಯಿದ್ದೀವಿ. ತುಂಬ ಚೆನ್ನಾಗಿತ್ತು. ಅಂಕನಾಥೇಶ್ವರದಲ್ಲಿ ವಿಶೇಷ ಪೂಜೆ ಇತ್ತು, ಊಟ ಎಲ್ಲ ಇತ್ತು. ಹುಣ್ಣಿಮೆ ಇರೋದ್ರಿಂದ ಇಲ್ಲಿ ಪ್ರತಿ ಹುಣ್ಣಿಮೆಗೂ ಊಟ ಎಲ್ಲ ಇತ್ತು. ಜನಗಳನ್ನು ನೋಡ್ಬೋದು ನೀವು. ಅವತ್ತಿನ ಹೇಗಿದ್ರು ಪೂಜೆ ಓಪನ್ ಇದ್ದಾಗ ಇವಾಗಲೂ ಅಷ್ಟೇ ಜನ ಪೂಜೆ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಎಷ್ಟು ಒಳಗಡೆ ಎಲ್ಲ ಹೋಗೋದಕ್ಕೆ ಅಷ್ಟು ರಶ್ ಇತ್ತು. ಆದ್ರೂ ನಾವು ಒಳಗಡೆ ಹೋಗಿದ್ವಿ.
ಬನ್ನಿ ಮುಂದೆ ಹೋಗೋಣ. ಇನ್ನು ಬೆಳಿಗ್ಗೆ ಸಾಯಿಬಾಬಾಗೆ ಹೋಗಿ ಸಾಯಂಕಾಲ ಅಂಕನಾಥೇಶ್ವರದು. ಅಪ್ಪು ಬರ್ಡೇದು ವಿಶೇಷ ಎಷ್ಟು ಚೆನ್ನಾಗಿತ್ತು ಅಂದರೆ, ತುಂಬ ಅಂಕನಾಥೇಶ್ವರ ದೇವಸ್ಥಾನದಲ್ಲಿ ಹೋಗಿ ಊಟ ಮಾಡೋದು ಅಂದರೆ ಸುಮ್ಮನೆ ಅಲ್ಲ. ಅಂತೂ ಪ್ರಸಾದ ಅನ್ನೋದಕ್ಕಿಂತ ಹೆಚ್ಚಾಗಿ ಮಂಜುನಾಥನೇ ನಮಗೆ ಪ್ರಸಾದ ಊಟನ ಬಡಿಸ್ತಾರೆ ಅನ್ನೋದೊಂದು ನಂಬಿಕೆ. ಧರ್ಮಸ್ಥಳದಲ್ಲೇ ಆಗಲಿ ಯಾವುದೇ ಈಶ್ವರನ ದೇವಸ್ಥಾನದಲ್ಲಿ ನಮಗೆ ಪ್ರಸಾದ ಸಿಗ್ತಾಯಿದೆ ಅನ್ನೋದೇ ಒಂದು ಗ್ರೇಟು. ಯಾಕೆಂದರೆ ಯಾವತ್ತೂ ಅಷ್ಟೇ ಒಂದು ಮನಸ್ಸಲ್ಲಿ ಇಟ್ಕೋಬೇಕು, ಪ್ರಸಾದನ ತಿನ್ನುವಾಗ ದೇವನ ದೇವತೆಗಳೇ ನಮಗೆ ಬಡಿಸ್ತಾರೆ ಅನ್ನೋ ನಂಬಿಕೆಯಲ್ಲಿ ನಾವು ಊಟನ ಮಾಡಬೇಕು. ಅದರಲ್ಲೂ ಈಶ್ವರನ ಅದರಲ್ಲಿ ಧರ್ಮಸ್ಥಳದೇ ಆಗಲಿ ಈಶ್ವರನ ದೇವಸ್ಥಾನಗಳಾಗಲಿ ಮಂಜುನಾಥನೇ ಸಹ ಭಕ್ತಾದಿಗಳಿಗೆ ಊಟನ ಬಡಿಸ್ತಾರೆ ಅನ್ನೋದು ಪದ್ಧತಿ. ಅದನ್ನು ನಾನು ತುಂಬ ನಂಬ್ತೀನಿ ಯಾವಾಗ್ಲೂ. ಅದಕ್ಕೆ ಅವ್ರಿಗೆ ಅನ್ನಪೂರ್ಣೇಶ್ವರಿನ ಬೇಡ್ಕೋತಾರಂತೆ, ಭಕ್ತಾದಿಗಳಿಗೆ ಹೊಟ್ಟೆ ತುಂಬ ಊಟನ ಇದು ಆಗಲಿ, ಅವರು ಖುಷಿ ಖುಷಿಯಾಗಿ ಹೊಟ್ಟೆ ತುಂಬ ಊಟ ಮಾಡಲಿ ಅಂತ. ಈಗ ಊಟ ಮಾಡಿ ಹೊರಟ್ವಿ, ಮನೆಗೆ ಬಂದ್ವಿ. ಸವಿತಕ್ಕವ್ರ ಅಣ್ಣ ಕೇಕು ಇದು ಯಶೋ ಮಾಡಿಸಿರೋದು, ಇದು ನಾವು ಮಾಡಿಸಿರೋದು. ತುಂಬ ಚೆನ್ನಾಗಿತ್ತು, ಅವನಿಗೆ ಅಂತಲೇ ಸ್ಪೆಷಲಾಗಿ ಮಾಡಿಸಿರೋದು. ಎಲ್ಲರೂ ಇವಾಗ ಕೇಕ್ ಕಟ್ ಮಾಡ್ತಾಯಿದ್ವಿ. ಬರ್ತ್ಡೇ ವಿಶಸ್ಸು ಎಲ್ಲರೂ ವಿಶ್ ಮಾಡಿ. ಅಪ್ಪು 100 ವರ್ಷ ಚೆನ್ನಾಗಿರಲಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಮನೆಗೆ ಒಳ್ಳೆ ಮಗನಾಗಿ ದೇಶಕ್ಕೆ ಒಳ್ಳೆ ಹೆಸರು ತರಲಿ. ಹ್ಯಾಪಿ ಬರ್ಡೇ ಅಂತ ಎಲ್ಲರೂ ವಿಶ್ ಮಾಡ್ತಾಯಿದ್ದೀವಿ. Friend, thank you so much. ನೀವೆಲ್ಲರೂ ನನ್ನ ವೀಡಿಯೋನ ನೋಡ್ತಾಯಿದ್ದೀನಿ. ತುಂಬ ನಾನು ವೀಡಿಯೋ ಹಾಕ್ತಾಯಿದ್ರು ಪಾಪ ವೀಡಿಯೋನ ನೋಡ್ತಿದ್ದೀರಾ. ಇವಾಗಂತೂ ಟೈಮೇ ಆಗ್ತಿರಲಿಲ್ಲ, ಬಟ್ ನಿನ್ನೆಯಿಂದನೂ ನಾನು ಫ್ರೀನ ಮಾಡ್ಕೊಂಡು ಆದಷ್ಟು ಒಂದು ಹಾಫ್ ಆನ್ ಅವರ್ ಆದರೂ ವೀಡಿಯೋನ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಅಪ್ಪುದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ನೀವು ನೋಡ್ತಿರ್ಬೋದು. ಈಗ ಮಕ್ಕಳೆಲ್ಲ ಎಕ್ಸಾಮ್ ಅಂತ ಎಕ್ಸಾಮ್ ಪ್ಯಾಡ್ಗೆ ಅಂದ್ಬಿಟ್ಟು ಗಿಫ್ಟ್ನ ಕೊಡ್ತಾಯಿದ್ರು. ನಾವು ಎಲ್ಲ ಅಳತೆನ ಹೊಡಿತಾಯಿದ್ವಿ. ಫ್ರೆಂಡ್, ಇದಾಗಿತ್ತು ನಮ್ಮ ಅಪ್ಪು ಬರ್ಡೇ ಸ್ಪೆಷಲ್ಲು. ಎಲ್ಲರೂ ವಿಶ್ ಮಾಡಿ, ಅವನು 100 ವರ್ಷ ಚೆನ್ನಾಗಿರಲಿ. ಜಾನು ದೊಡ್ಡಪಾಪಯ್ಯ ಕನ್ನಡ ವ್ಲಾಗ್ಸ್ನ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ಯಾರ್ಯಾರು ವೀಡಿಯೋನ ನೋಡ್ತಿದ್ದೀರಾ ಮೊದಲನೇ ಟೈಮು, ಹಾಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು. Thank you so much. ನಿಮ್ಮೆಲ್ಲರಿಗೂ ಹೀಗೆ ವೀಡಿಯೋನ ನೋಡ್ತಾ ಇರಿ. ಸಹಾಯ ಮಾಡಿದವ್ರನ್ನ ಮನಸ್ಸಲ್ಲಿ ನೆನೆಯುತ್ತಾ, ತಂದೆ ತಾಯಿಗಳನ್ನು ಪ್ರೀತಿಯನ್ನು ಗಳಿಸ್ತಾ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ನಾವು ಒಳ್ಳೆಯರಾಗಿರೋಣ. Thank you so much ನಿಮ್ಮೆಲ್ಲರಿಗೂ. ಹೀಗೆ ನೋಡ್ತಾ ಇರಿ ಜಾನು ದೊಡ್ಡಪಾಪಯ್ಯ ಬ್ಲಾಗ್.